ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಬಣ್ಣದ ಚಿತ್ರಗಳ ಮಾಂತ್ರಿಕ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಸಿನಿಮಾಗಳು ಅಂದ್ರೆ ಬರೀ ಕೇವಲ ಸಿನಿಮಾಗಳಾಗಿರ್ಲಿಲ್ಲ, ಅದೊಂದು ಸಂಭ್ರಮವಾಗಿತ್ತು. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು ಈಗಿನ ಯುವ ನಟರುಗಳ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ರವಿಚಂದ್ರನ್ ಅವರು ಯಾವೆಲ್ಲ ತಲೆಮಾರಿನ ನಟರುಗಳ ಜೊತೆ ನಟಿಸಿದ್ದಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅಂದು ಒಂದು ಮಾತಿತ್ತು, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ನಟಿಸಬೇಕು ಅಂದ್ರೆ ಅದೃಷ್ಟ ಇರಬೇಕು ಅಂತ. ಆ ಒಂದು ಅದೃಷ್ಟವನ್ನ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ತಮ್ಮ ಬಾಲ್ಯದಲ್ಲಿಯೇ ಪಡೆದುಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಧೂಮಕೇತು ಮತ್ತು ಕುಲಗೌರವ ಎನ್ನುವ ಎರಡು ಸಿನಿಮಾಗಳಲ್ಲಿ ಬಾಲನಟನಾಗಿ ಅಭಿನಯಿಸಿ ಸೈ ಎನಿಸಿಕೊಂಡಿದ್ದಾರೆ. ಅಲ್ಲಿಂದ ಶುರುವಾದ ಇವರ ಪಯಣ ಮುಂದಿನ ಪೀಳಿಗೆಯ ನಟರುಗಳ ಜೊತೆ ಕೂಡ ಅಭಿನಯಿಸಿದ್ದಾರೆ. ಟೈಗರ್ ಪ್ರಭಾಕರ್ ಅವರ ಜೊತೆಯಲ್ಲಿ ಪ್ರೇಮಿಗಳಿಗೆ ಸವಾಲ್, ಸ್ವಾಭಿಮಾನಿ ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅನಂತ್ ನಾಗ್ ಅವರ ಕಾಂಬಿನೇಷನ್ ನಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ, ರಣಧೀರ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಜೊತೆಯಲ್ಲಿ ನಾನಿನ್ನ ಪ್ರೀತಿಸುವೆ ಎನ್ನುವ ಸಿನಿಮಾದಲ್ಲಿ ನಟಿಸಿದ್ದಾರೆ. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ ಪ್ರೇಮಲೋಕ, ಯಾರೇ ನೀ ಚೆಲುವೆ, ಸಾಹುಕಾರ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಮಂಡ್ಯದ ಗಂಡು ಅಂಬರೀಶ್ ಅವರ ಜೊತೆಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ, ಕದೀಮ ಕಳ್ಳರು ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ನಂತರ ಅವರ ಜೊತೆಯಲ್ಲಿ ಬಂದಂತ ನಟರುಗಳಾದ ಶಿವರಾಜ್ ಕುಮಾರ್ ಅವರು, ಜಗ್ಗೇಶ್ ಅವರು, ರಮೇಶ್ ಅರವಿಂದ್ ಅವರ ಜೊತೆ ಕೂಡ ಅಭಿನಯಿಸಿದ್ದಾರೆ. ಶಿವರಾಜ್ ಕುಮಾರ್ ಅವರ ಜೊತೆಯಲ್ಲಿ ಕೋದಂಡರಾಮ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಜಗ್ಗೇಶ್ ಅವರ ಜೊತೆ ರಾಮಕೃಷ್ಣ, ಟಾಟಾ ಬಿರ್ಲಾ ಹೀಗೆ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ರಮೇಶ್ ಅರವಿಂದ್ ಅವರ ಜೊತೆಯಲ್ಲಿ ಶಾಂತಿ ಕ್ರಾಂತಿ, ಕಳ್ಳ ಮಳ್ಳ ಸುಳ್ಳ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇದಿಷ್ಟಲ್ಲದೆ ಅವರ ನಂತರ ಬಂದಂತಹ ಪೀಳಿಗೆಯಾದ ಸುದೀಪ್ ಅವರು, ದರ್ಶನ್ ಅವರು ಇವರ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಕಿಚ್ಚ ಸುದೀಪ್ ಅವರ ಜೊತೆಯಲ್ಲಿ ಮಾಣಿಕ್ಯ ಮತ್ತು ಹೆಬ್ಬುಲಿ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ದರ್ಶನ್ ಅವರ ಜೊತೆಯಲ್ಲಿ ಕುರುಕ್ಷೇತ್ರ, ಕ್ರಾಂತಿ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇಷ್ಟೇ ಅಲ್ಲ, ಗಣೇಶ್ ಅವರ ಜೊತೆ ಮುಂಗಾರು ಮಳೆ ಟು, ಧ್ರುವ ಸರ್ಜಾ ಅವರ ಜೊತೆ ಕೇಡಿ, ಇತ್ತೀಚೆಗೆ ಬಂದ ಗಾಲಿ ಜನಾರ್ದನ್ ರೆಡ್ಡಿಯವರ ಪುತ್ರ ಕಿರೀಟಿಯವರ ಜೊತೆಯೂ ಕೂಡ ಅಭಿನಯಿಸಿದ್ದಾರೆ. ಹೀಗೆ ರವಿಚಂದ್ರನ್ ಅವರು ತಂದೆಯ ಸಮನಾದ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ, ಅಣ್ಣನ ಸಮನಾದ ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ, ಗೆಳೆಯನ ಸಮನಾದ ಶಿವರಾಜ್ಕುಮಾರ್ ಅವರ ಜೊತೆಯಲ್ಲಿ, ತಮ್ಮನ ಸಮನಾದ ದರ್ಶನ್ ಅವರ ಜೊತೆಯಲ್ಲಿ, ಮಗನ ಸಮನಾದ ಕಿರೀಟಿಯಂತ ಯುವ ನಟರ ಜೊತೆಯಲ್ಲಿ ನಟಿಸಿದ್ದಾರೆ. ಇದಲ್ಲದೆ ಇನ್ನು ಅನೇಕ ನಟರ ಜೊತೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ನಾನು ಇಲ್ಲಿ ಕೇವಲ ಪ್ರಮುಖ ನಟರುಗಳ ಮತ್ತು ಪ್ರಮುಖ ಸಿನಿಮಾಗಳ ಹೆಸರನ್ನ ಮಾತ್ರ ಹೇಳಿದ್ದೇನೆ. ಇದಲ್ಲದೆ ಇನ್ನು ಅನೇಕ ನಟರ ಜೊತೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ತಲೆಮಾರುಗಳ ನಡುವೆ ಸೇತುವೆಯಾಗಿ ನಿಂತಿರುವ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಈ ಸುದೀರ್ಘ ಪಯಣಕ್ಕೆ ಒಂದು ಸಲಾಂ ಹೇಳಲೇಬೇಕು. ಜೊತೆಗೆ ಅಭಿನಯಿಸಿದ ಇಷ್ಟು ಕಾಂಬಿನೇಷನ್ಗಳಲ್ಲಿ ನಿಮಗೆ ಯಾವ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಇದೇ ತರ ಮಾಹಿತಿಯನ್ನು ನೋಡಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.